ಪಂಚಮಸಾಲಿ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಈಗಾಗಲೇ ಕಳೆದ ಮೂರುವರೆ ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವೆಲ್ಲ ಮಾಡ್ತಾ ಬಂದಿದ್ದೀವಿ. ನೂತನ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ನಮ್ಮ ಶಾಸಕರೊಂದಿಗೆ ಎರಡು ಬಾರಿ ಸುತ್ತು ಮಾತಿನ ಸುತ್ತುಕತೆ ಮಾಡಿದರು. ಎರಡು ಬಾರಿ ಮಾತುಕತೆ ಮಾಡಿದಾಗ್ಯೂ ಸಹ ಮುಖ್ಯಮಂತ್ರಿಗಳು ಕೇವಲ ಭರವಸೆಯನ್ನು ಕೊಟ್ಟರು. ಇದುವರೆಗೂ ಕಾನೂನು ತಜ್ಞರ ಸಭೆಯನ್ನು, ಸಂವಿಧಾನ ತಜ್ಞರ ಸಭೆಯನ್ನು ಇದುವರೆಗೆ ಕರೆದಿಲ್ಲ. ಮೀಸಲಾತಿ ಪಟ್ಟಿಗೆ ಎಷ್ಟು ಮಟ್ಟಿಗೆ ಸ್ಪಂದನೆ ಮಾಡಬೇಕಾಗಿತ್ತು ಕಳೆದ ಒಂದು ವರ್ಷದ ಎಂಟು ತಿಂಗಳಲ್ಲಿ ಇದುವರೆಗೂ ಸ್ಪಂದನೆ ಮಾಡಿರ್ತಕ್ಕಂಥ ಬೇಸರ ಇಡೀ ರಾಜ್ಯದಲ್ಲಿ ಕಾಡ್ತಾಯಿದೆ. ಈ ಕಾರಣಕ್ಕೋಸ್ಕರವಾಗಿ ನಾನು ನಮ್ಮ ಸಮಾಜದ ಸುಮಾರು ಹದಿನೈದು ಜನ ಶಾಸಕ, ಇಪ್ಪತ್ತು ಜನ ಶಾಸಕರು ಎಲ್ಲರ ಮನೆಗೂ ಭೇಟಿ ಕೊಟ್ಟು ನೀವು ಅಧಿವೇಶನ ಮಾತಾಡಿ ಗಮನ ಸೆಳೀರಿ ಅಂತ ಹೇಳಿದ್ವಿ. ನಮ್ಮ ಶಾಸಕರು ನಮ್ಮ ಮಾತಿಗೆ ಹೋಗೊಟ್ಟು ಪತ್ರ ಬರೆದು ಸ್ಪೀಕರ್ಗೆ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ರಿ ಅಂತೇಳಿ. ಆದರೆ ಸಭಾಧ್ಯಕ್ಷರು ನಮ್ಮ ಸಮಾಜದ ಶಾಸಕರ ಪತ್ರಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿನ ಬೆಲೆ ಕೊಡಲಾರ್ದೇ ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಕೊನೆ ಪಕ್ಷ ನಮ್ಮ ಶಾಸಕರಾದರೂ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಅದನ್ನು ಪ್ರತಿಭಟಿಸಿ ಸಭಾತ್ಯಾಗ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಅಥವಾ ಮುಖ್ಯಮಂತ್ರಿ ಬಳಿಗೆ ಹೋಗಿ ಒಂದು ವರ್ಷದಿಂದ ಎಂಟು ತಿಂಗಳಾಯಿತು, ನೀವು ಇವತ್ತವರೆಗೂ ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಮಾಡ್ತಾರೆ, ಸ್ಪಂದನೆ ಮಾಡಿರಿ ಅಂತ ಹೇಳ್ಬೋದಾಗಿತ್ತು. ಆದರೆ ಆ ಕೆಲಸ ನಮ್ಮ ಶಾಸಕರು ಮಾಡಿಲ್ಲ. ಹಾಗಾಗಿ ಜನರಲ್ಲಿ ಸಹ ನಿರಾಶೆ ಮೂಡಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಸಮಾಜದ ಕಾನೂನು ತಜ್ಞರು ಮತ್ತು ಕಾನೂನು ಬಲ್ಲಿದಂಥ ಎಲ್ಲ ವಕೀಲರನ್ನು ಕೂಡಿಸಿ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹಾಕುವಂಥ ವಕೀಲರ ಮೂಲಕವಾಗಿ ಹೋರಾಟವನ್ನು ಮಾಡಿ ಆ ಮೂಲಕವಾಗಿ ಸರ್ಕಾರಕ್ಕೆ ನಮ್ಮ ಸಮಾಜ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿ ಬಗ್ಗೆ ಒಂದು ರೀತಿಯಾಗಿರ್ತಕ್ಕವರ ಸರ್ಕ ಮಲಗಿರುವ ಸರ್ಕಾರ ಎಚ್ಚರಗೊಳಿಸಲಿಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಭಾಳ ದೊಡ್ಡ ಸಭೆಯನ್ನೇ ಕರೆಯಲಾಗ್ತದೆ. ಅದಕ್ಕಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಪೂರ್ವ ಸಭೆ ಮಾಡಲಾಗ್ತದೆ. ಇದುವರೆಗೂ ನಾವೆಂದೂ ಪಂಚಮಸಾಲಿ ವಕೀಲರ ಸಭೆ ಮಾಡಿದ್ದಿಲ್ಲ. ಆದರೆ ಇವತ್ತು ಅನಿವಾರ್ಯವಾಗಿದೆ. ನಮ್ಮ ವಕೀಲರ ಮೂಲಕವಾಗಿಯೇ ಸರ್ಕಾರ ಕಣ್ಣು ತೆರೆಸಬೇಕು, ನಮಗೆ ನ್ಯಾಯ ಪಡಿಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಈಗಾಗಲೇ ಏಳನೇ ಹಂತದ ಹೋರಾಟ ಶುರುವಾಗಿದೆ. ಅದಕ್ಕೆ ಪೂರಕ ಎಂಬಂತೆ ನಿನ್ನೆ ದಿವಸ ವಿಜಯಪುರದಲ್ಲಿ ಭಾಳ ದೊಡ್ಡ ಪ್ರಮಾಣದ ಸಭೆ ಆಯಿತು. ಎಲ್ಲರೂ ಸಹ ವಿಜಯಪುರದಿಂದ, ಏಕೆಂದರೆ ನಮ್ಮ ಜನ ರೈತರು, ಬಹುತೇಕ ನಮಗೆ ಓದೋ ಶಿಕ್ಷಣವನ್ನು ಓದಲಿಕ್ಕೆ ಹಣಕಾಸಿನ ತೊಂದರೆ, ಓದಿದ ಮೇಲೆ ಮೀಸಲಾತಿ ತೊಂದರೆ, ಈ ಎರಡೂ ಸವಾಸ ಬ್ಯಾಡ ಅಂತ ತಿಳ್ಕೊಂಡು ಭಾಳ ಮಂದಿ ನಮ್ಮವರು ವಕೀಲಿಕೆ ಮಾಡಕತ್ತಾರೆ. ಅದು ಒಂದು ಉಪಜೀವನ ಇರ್ಬೋದು, ಇನ್ನೊಂದು ಸ್ವಾಭಿಮಾನಕ್ಕೋಸ್ಕರವಾಗಿ. ಹಾಗೆ ಅತಿ ಹೆಚ್ಚು ಪಂಚಮಸಾಲಿಗಳಲ್ಲಿ ವಕೀಲರಿರೋದ್ರಿಂದ ಈ ವಕೀಲರನ್ನ ಸಂಘಟನೆ ಮಾಡಿ ಸರ್ಕಾರ ಕಣ್ ತೆರೆಸಬೇಕು. ಸರ್ಕಾರ ಏನು ಕಳೆದ ಒಂದು ವರ್ಷ ಎಂಟು ತಿಂಗಳಿಂದ ನಿರ್ಲಕ್ಷ್ಯ ಮಾಡ್ತದೆ, ಆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ಇಪ್ಪತ್ತೇಳನೇ ತಾರೀಕು ಪಂಚಮಸಾಲಿ ವಕೀಲರ ಮಹಾಪರಿಷತ್ತನ್ನು ಮಾಡಿ ಅಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡು ಆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಬೇಕಂತ ನಿರ್ಧಾರ ಮಾಡೀವಿ.
ಆ ಹಿನ್ನೆಲೆ ಒಳಗೆ ನಿನ್ನೆ ಸಭೆ ಯಶಸ್ವಿಯಾಗಿದೆ. ಇವತ್ತು ಕೊಪ್ಪಳದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸಭೆ ಇದೆ. ಅದಾದ ನಂತರ ನಾಳೆ ಒಂದನೇ ತಾರೀಕು ಕೂಡಲಸಂಗಮದಲ್ಲಿ ಸಹ ಒಂದು ಸಭೆಯನ್ನು ಕರೆಯಲಾಗಿದೆ. ಎಲ್ಲ ನಮ್ಮ ಸಮಾಜದ ಬಾಂಧವರು ಶ್ರಾವಣ ಮಾಸದ ಅಂಗವಾಗಿ ಬಸವ ಪಂಚಮಿ ಕಾರ್ಯಕ್ರಮ ಮಾಡ್ತಿದೆ. ಮೂರನೇ ತಾರೀಕು ಹಾವೇರಿಯಲ್ಲಿದೆ, ಆರನೇ ತಾರೀಕು ಗದಗಲ್ಲಿದೆ, ಏಳನೇ ತಾರೀಕು ಗುಲ್ಬರ್ಗದಲ್ಲಿದೆ ಮತ್ತು ನಾಲ್ಕನೇ ತಾರೀಕಿಂದ ಹತ್ತನೇ ತಾರೀಕು ಬೆಳಗಾವಿ ಜಿಲ್ಲೆ ಎಲ್ಲ ಬಾರ್ ಅಸೋಸಿಯೇಷನ್ಗಳಲ್ಲಿ ಹೋಗಿ ಸಭೆಗಳನ್ನು ಇಡೀ ತಾಲೂಕಿನ ಎಲ್ಲ ಸಭೆಗಳು ಮಾಡಲಾಗ್ತದೆ. ಒಟ್ಟಾರೆ ಎಲ್ಲ ಕಡೆ ಸಭೆ ಮಾಡಿ ನಮ್ಮ ಸಮಾಜದ ಮಹಾಪರಿಷತ್ತನ್ನು ಮಾಡಿ ಆ ಮುಖಾಂತರವಾಗಿ ಹೋರಾಟದ ತೀವ್ರಗೊಳಿಸುವಂಥ ಕೆಲಸಕ್ಕೆ ನಾವೆಲ್ಲ ಕೈ ಹಾಕ್ತಿದ್ದೀವಿ. ಈ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಮಾಡದೆ ಹೋದರೆ, ಸಹಕಾರ ಕೊಡದೆ ಹೋದರೆ ಅಧಿವೇಶನದಲ್ಲಿ ಬೃಹತ್ತು ಪಂಚಮಸಾಲಿ ವಕೀಲರ ಒಂದು ಭಾಳ ದೊಡ್ಡ ಪ್ರತಿಭಟನಾ ಸಭೆಯನ್ನು ಮಾಡುವ ಒಂದು ಆಲೋಚನೆ ಇದೆ. ಆ ನಿರ್ಧಾರವನ್ನು ನಾಳೆ ದಿವಸ ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಆ ಒಂದು ಪಂಚಮಸಾಲಿ ವಕೀಲರ ಮಹಾಪರಿಷತ್ನ ಸಭೆಯಲ್ಲಿ ನಾವೆಲ್ಲ ತೆಗೆದುಕೊಳ್ತೀವಿ ಅಂತ ಮಾತನ್ನು ಮಾಧ್ಯಮ ಮೂಲಕ ಈ ಮೂಲಕ ಹೇಳಿಕೆ ಕೊಡ್ತಾ, ಹಾಗಾಗಿ ಎಲ್ಲ ನಮ್ಮ ಸಮಾಜದ ವಕೀಲರು ಮತ್ತು ಸಮಾಜ ಬಾಂಧವರು ಮುಂಬರುವಂಥ ಯಾವುದೇ ಹೋರಾಟಕ್ಕೆ ಏನೇ ಕರೆ ಕೊಟ್ಟಾಗ ನೀವೆಲ್ಲ ಈಗಿಂದಲೇ ಸನ್ನದ್ಧರಾಗಲಿ ಅನ್ನುವಂಥ ಮಾತನ್ನು ಈ ಮೂಲಕ ಹೇಳಿಕೆ ಇಚ್ಛೆಪಡ್ತೀನಿ.
ಈ ವಕೀಲರ ಹೋರಾಟ ಯಾವ ರೀತಿ, ಯಾವ ಸ್ವರೂಪದಲ್ಲಿ?
ವಕೀಲರು ಯಾಕೆಂದರೆ ವಕೀಲರಿಗೆ ಕಾನೂನು ಗೊತ್ತಿದೆ, ಬುದ್ಧಿವಂತರಿದ್ದಾರೆ ಮತ್ತು ಯಾವ ರೀತಿ ಹೋರಾಟ ಮಾಡಿದರೆ ಸರ್ಕಾರವನ್ನು ಎಚ್ಚೆತ್ತುಗೊಳಿಸ್ಬೋದು ಅನ್ನೋದನ್ನು ಸ್ವತಂತ್ರ ಹೋರಾಟದಿಂದ ನಾವು ಕಲ್ತ್ಕೊಂಡಿದ್ದೀವಿ. ಬಹುತೇಕ ನಮ್ಮ ದೇಶದಲ್ಲಾಗಿರ್ತಕ್ಕಂಥ ಎಲ್ಲ ಹೋರಾಟದ ಹಿನ್ನೆಲೆಯಲ್ಲಿ ವಕೀಲರ ಪಾತ್ರ ಭಾಳ ದೊಡ್ಡದಿದೆ. ಹಾಗಾಗಿ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಕಾರ್ಯಾಂಗವಾಗಿ ದನ ಕಾಯೋ ಹುಡುಗನ ಹಿಡ್ಕೊಂಬಿಟ್ಟು ನಮ್ಮಂಥ ಗುರುಗಳವರಿಗೆ ಹೋರಾಟ ಮಾಡಿದ್ವಿ. ಇನ್ನೇನು ನ್ಯಾಯ ಶಾಸಕಾಂಗವಾಗಿ ಕೆಲಸ ಮಾಡುವಂಥ ಜವಾಬ್ದಾರಿ ಶಾಸಕರ ಮೇಲಿತ್ತು. ಅವರು ಒಂದು ವರ್ಷ ಆರು ತಿಂಗಳಲ್ಲಿ ಎಷ್ಟು ಮಟ್ಟಿಗೆ ಸರ್ಕಾರದ ಕಣ್ತೆರೆಸುವಂಥ ಅಧಿವೇಶನ ಹೋರಾಟ ಮೂಲಕ ಹೋರಾಟ ಮಾಡಿಲ್ಲ. ಹಾಗಾಗಿ ಅವ್ರ ಮೇಲೆ ನಾವು ಹೆಚ್ಚು ಅವಲಂಬಿತರಾಗೋದಕ್ಕಿಂತ ನ್ಯಾಯಾಂಗದ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರ ಮುಖಾಂತರ ಹೋರಾಟ ಮಾಡಬೇಕು ಅಂತೇಳಿ ಅಂದ್ಕೊಂಡು ಮೊದಲ ಬಾರಿಗೆ ವಕೀಲರ ಸಂಘಟನೆಯನ್ನು ಈಗಾಗಲೇ ಮಾಡಲಾಗ್ತದೆ. ವಕೀಲರ ಮೂಲಕ ಒತ್ತಡ ಹಾಕಿದರೆ ಬಹುತೇಕ ಮುಖ್ಯಮಂತ್ರಿಗಳಿಗೆ ಮನಸ್ಸು ಪರಿವರ್ತನೆ ಆಗ್ಬೋದೇನೋ ಆಶಾವಾದ ನಮ್ಮದಾಗಿದೆ. ಬಿ ಜೆ ಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ಹೋರಾಟದ ಬಗ್ಗೆ ಅವ್ರ ಗೌರವ ಇತ್ತು. ಅವ್ರು ಎಲ್ಲೇ ಒಂದು ಕಡೆ ಸ್ಪಂದನೆ ಮಾಡ್ತಿದ್ರು. ಆ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಬಸನಗೌಡರನ್ನ ಮೊದಲು ಮಾಡಿಕೊಂಡು ಅರವಿಂದ್ ಬೆಲ್ಲದ ಇರ್ಬೋದು, ಸಿ ಸಿ ಪಾಟೀಲ್ ಎಲ್ಲರೂ, ಸಿದ್ದು ಸವದಿ ಆಗಿರ್ಬೋದು, ಕಡಾಡಿ ಸಂಗಣ್ಣ ಇರಾಡಿ ಕಡಾಡಿ ಆಗಿ ಎಲ್ಲರೂ ಮುಕ್ತ ಹೋರಾಟ ಮಾಡ್ತಿದ್ರು. ಅಲ್ಲಿ ಮುಕ್ತವಾದ ವಾತಾವರಣ ಇತ್ತು. ಬೊಮ್ಮಾಯಿಯವ್ರಿಗೂ ನಮ್ಮ ಸಮಾಜದ ಋಣ ತೀರಿಸುವಂಥ ಒಂದು ಭಾವನೆ ಇತ್ತು. ಆಗ ನಮ್ಮ ಹೋರಾಟ ಒಂದು ಒಂದು ಹಂತದಲ್ಲಿ ಯಶಸ್ಸನ್ನು ಕಂಡಿದೆ. ಈಗ ಉಳಿದಿರ್ತಕ್ಕಂಥದ್ದೇನು ಏನು ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ ಮೀಸಲಾತಿ ವಿಚಾರ, ಅದನ್ನಾದರೂ ಇಂಪ್ಲಿಮೆಂಟ್ ಮಾಡಲಿ, ಇಲ್ಲ ನಾವೇನು ಮೂಲ ಟು ಎ ಮೀಸಲಾತಿ ಕೇಳಕತ್ತೀವಿ ಅದನ್ನಾದರೂ ಕೊಡೋ ಪ್ರಯತ್ನ ಈಗಿನ ಸರ್ಕಾರ ಮಾಡಬೇಕಾಗಿತ್ತು. ಹಾಗಾಗಿ ಉಗ್ರ ಹೋರಾಟ ಅವಾಗ ಮಾಡಿದ್ವಿ ಬಿಟ್ಟಂತಿಲ್ಲ, ಉಗ್ರ ಹೋರಾಟ ಮಾಡಲಿಕ್ಕೆ ಸಮಯ ಸಂದರ್ಭ ಬೇಕಾಗುತ್ತೆ. ಹೊಸದಾಗಿ ಸರ್ಕಾರ ರಚನೆ ಆಗಿರೋದ್ರಿಂದ ಒಂದೇ ಸರಿ ನಾವು ಉಗ್ರ ಹೋರಾಟ ಮಾಡೋದು ಬೇಡ, ಅವರ ಮನವೊಲಿಸುವನ್ನ ಅವ್ರ ಕಡೆ ಗಮನ ಸೆಳೀಲಿ ಅನ್ನೋ ಕಾರಣಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಹನ್ನೆರಡು ತಿಂಗಳ ಕಾಲ ಸುಮಾರು ಹನ್ನೆರಡು ಜಿಲ್ಲಾ ಕೇಂದ್ರಗಳೇ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ. ಅದಕ್ಕೂ ಸರ್ಕಾರ ಮಣಿದಿಲ್ಲ. ಈ ಹಿನ್ನೆಲೆ ಒಳಗೆ ಶಾಸಕರ ಮುಖಾಂತರ ಒತ್ತಡ ಹಾಕೊಂಡು ಮಾಡಿದ್ವಿ. ಶಾಸಕರು ಮಾತಾಡಲಿಕ್ಕೆ ಅವಕಾಶನೇ ಕೊಡಲಿಲ್ಲ ಸ್ಪೀಕರ್ ಅವರು. ಅಂದರೆ ಎಲ್ಲೇ ಒಂದು ಕಡೆ ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸುವಂಥ ತಂತ್ರಗಾರಿಕೆ ನಡೀತಿದೆ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಕೊನೆಗೆ ಶಾಸಕ ಪಾಪ ಅನಿವಾರ್ಯ, ಯಾಕೆ ಹೊಸದಾಗಿ ಶಾಸಕರಾಗಿದ್ದಾರೆ, ಅವ್ರಿಗೆ ಆಸೆ ಆಕಾಂಕ್ಷೆಗಳು ಇರ್ತವೆ.
ಅವತ್ತಿನ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಪರಿಸ್ಥಿತಿನೇ ಬೇರೆ, ಇವತ್ತಿನ ಸಿದ್ದರಾಮಯ್ಯ ಸರ್ಕಾರನೇ ಬೇರೆ. ಸಿದ್ದರಾಮಯ್ಯನವರು ಯಾವಾಗಲೂ ಕಾನೂನು, ಅಂಬೇಡ್ಕರು, ಸಂವಿಧಾನ ಅಂತ ಭಾಷಣ ಮಾಡೋರು. ಇಂಥ ಸಂದರ್ಭ ನಮ್ಮ ಶಾಸಕರು ಏನು ಮಾತಾಡೋಕ್ಕೆ ಹೋದರೆ ಅವರು ಆ ಮಾತಿನ ಮೂಲಕವೇ ನಮ್ಮ ಧ್ವನಿಯನ್ನು ಅಡಗಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ವಕೀಲರ ಮುಖಾಂತರವಾಗಿ ಒತ್ತಡ ಹಾಕಬೇಕನ್ನೋ ಕಾರಣಕ್ಕೆ ಈಗ ವಕೀಲರ ಮೂಲಕ ಹೋರಾಟ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ.
ಅಲ್ಲ, ಈಗ ನಿಮ್ಮ ಕಾಂಗ್ರೆಸ್ ಅನೇಕ ಶಾಸಕರಿದ್ದಾರೆ, ಅದರಲ್ಲಿ ನಿಮ್ಮ ಸಮಾಜದ ಅವಾಗೂ ಕೂಡ ಹೋರಾಟ ಮಾಡಿದಂಥ ಸಚಿವರಿದ್ದಾರೆ, ಶಿವಾನಂದ ಪಾಟೀಲ್ ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ, ಆಮೇಲೆ ಹುನಗುಂದದ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ ನಿಮ್ಮ ಸಂಘಟನೆ. ಮತ್ತು ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಸರ್ ಹಾಗಿದ್ರೆ? ಇವರು ಆಗಿದ್ರೆ
ಏನು ಮಾಡೋಕ್ಕಾಗತ್ತೆ ನಾವು? ಈಗ ಏನಾಗೈತೆ ಅಂದರೆ, ಹಿಂದೆ ನಮ್ಮ ಪಾದಯಾತ್ರೆ ಹೋರಾಟಕ್ಕೆ ಅವರೆಲ್ಲ ಬೆಂಬಲ ಕೊಟ್ಟಿದ್ದರು. ಶಾಸಕರಾದ ಮೇಲೆ ಅವ್ರಿಗೇನು ಒತ್ತಡ ಬಿದ್ದಿದೆ ಗೊತ್ತಿಲ್ಲ.
ಅಲ್ಲ, ಅಧಿಕಾರಕ್ಕಾಗಿ ಬೆಂಬಲ ಕೊಟ್ಟರು ಅಂತ ಅವಾಗ ಅಧಿಕಾರ ಬೇಕಾಗಿತ್ತು, ಹಂಗಾಗಿ ಹೋರಾಟ ಮಾಡಿದ್ರೆ.
ಏನು ನನಗೆ ನೋಡ್ರಿ, ನಾನು ಅವ್ರ ಬಗ್ಗೆ ಪಾಪ ಅಷ್ಟಾರು ಪ್ರಯತ್ನ ಪಟ್ಟರು ಅಂತ ಋಣ ನನ್ನ ಮೇಲಿದೆ. ಅಷ್ಟಾರು ಕೆಲಸ ಮಾಡ್ಯಾರ ಬಿಡಪ್ಪ, ಈಗ ಹೊಸ್ದಾಗಿ ಶಾಸಕರಾಗ್ಯಾರ ಅವರು ತುಂಬ ಅವ್ರಿಗೆ ಬೇರೆ ಬೇರೆ ಆಸೆ ಆಕಾಂಕ್ಷೆ ಇರ್ತಾವೆ, ಅವ್ರು ಏನೇನೋ ಕನಸು ಕಾಣ್ತಿರ್ತಾರೆ. ಆ ಕನಸಿಗೆ ಅಡ್ಡಿ ಆಗ್ಬಾರ್ದು ಕಾರಣಕ್ಕೆ ನಾವು ಎಲ್ಲಿ ಹೋರಾಟ ಕರಿತಲ್ಲ ಅವ್ರನ್ನ. ಅವ್ರಿಗೇನಂದ್ರೆ ಕೊನೆ ಪಕ್ಷ ನೀವು ನಮ್ಮ ಜೊತೆ ಹೋರಾಟ ಬರೋಕ್ಕಾಗಲ್ಲ, ನಿಮ್ಮನ್ನು ನಮ್ಮ ಜನ ನಂಬಿ. ನೀವೇನು ಇವತ್ತು ಎಮ್ ಎಲ್ ಎ ಆಗಿದ್ದೀರಿ, ನೀವು ಎಮ್ ಎಲ್ ಎ ಆಗಲಿಕ್ಕೆ ಕೇವಲ ನಿಮ್ಮ ಪಕ್ಷದ ಚಿಹ್ನೆ ಅಷ್ಟೇ ಕಾರಣ ಅಲ್ಲ, ಬೇರೆ ಬೇರೆ ಜಾತಿಯ ಓಟ್ ಹಾಕಿರ್ಬೋದು. ಪಂಚಮಸಾಲಿ ಹೋರಾಟ ನೀವು ಎಮ್ ಎಲ್ ಎ ಆಗಲಿಕ್ಕೆ ಭಾಳ ದೊಡ್ಡ ಸಹಕಾರ ಕೊಟ್ಟಿದೆ, ನಿಮ್ಮ ಮೇಲೆ ಋಣಭಾರ ಇದೆ. ನಾನು ನನ್ನ ಜೊತೆಗೆ ನೀವು ಬಂದು ಹೋರಾಟ ಮಾಡಲಿಕ್ಕೆ ನಿಮಗೆ ತೊಂದರೆ ಆಗೋದಾದರೆ ನಿಮಗೆ ಕೊಟ್ಟಿರುವಂಥ ಪರಮಾಧಿಕಾರ ಏನಿದೆ, ಶಾಸನಬದ್ಧ ಅಧಿಕಾರ, ಆ ಮೂಲಕವಾಗಿ ಸರ್ಕಾರ ಗಮನ ಸೆಳೀಲಿ ಅಂತ ನಮ್ಮ ಶಾಸಕರಿಗೆ ಎಲ್ಲರಿಗೂ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಿಂದೆ ನೀವು ಹೋರಾಟಕ್ಕೆ ಬಂದ್ರಿ, ಭಾಗವಹಿಸಿದ್ರಿ, ಎಲ್ಲ ರೀತಿಯ ಒತ್ತಡ ಹಾಕಿದ್ರಿ. ಶಾಸಕರಾದ್ಮೇಲೆ ನಿಮಗೆ ಬರಲಿಕ್ಕೆ ಮುಜುಗರ ಆಗೋದಾದರೆ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಜೊತೆ ಮಾತಾಡ್ಲಿಕ್ಕೆ ನಿಮಗೆ ಏನಾದರೂ ಭಯ ಕಾಡ್ತಾಯಿದ್ರೆ ನೀವು ಅಧಿವೇಶನದಲ್ಲಿ ಮಾತಾಡಬೇಕಾಗಿತ್ತು. ಅಧಿವೇಶನದಲ್ಲಿ ನೀವು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲಪ್ಪ ಅಂದರೆ ಅವತ್ತಿನ ಸಭಾತ್ಯಾಗ ಮಾಡಬೇಕಾಗಿತ್ತು. ನಮ್ಮ ಜನರಿಗೆ ಒಂದು ಭರವಸೆ ಕೊಡ್ರಿ, ನಮ್ಮ ಶಾಸಕರು ಗೆದ್ದ ಮೇಲೂ ಸಹ ಹಂಗಾದಾರೆ, ಅವ್ರು ಮಾತಾಡ್ತಿದ್ದಾರೆ ಅಂತೇಳಿ. ಪಾಪ ಅವ್ರಿಗೆ ಅನಿವಾರ್ಯ ಇರ್ಬೋದು. ಹಾಗಾಗಿ ನಾನು ಅವ್ರಿಗೆಲ್ಲ ಏನು ಹೇಳ್ತೀನಪ್ಪ ಅಂದರೆ, ನಾನು ನೀವು ಹೊರಗಡೆ ಹೋರಾಟ ಮಾಡ್ತೀನಿ, ನೀವು ಒಳಗಡೆ ಹೋರಾಟ ಮಾಡಿರಿ, ಕೊನೆ ಪಕ್ಷ ಸಿ ಎಮ್ ಅವ್ರಿಗೆ ಹೋಗಿ ಒತ್ತಡ ಹಾಕೋರು ಕೆಲಸ ಮಾಡಿರಿ ಅಂತ. ನೀವು ಮಾಡದೇ ಇದ್ದರೆ ನಮ್ಮ ಜನ ಅಸಮಾಧಾನಗೊಳ್ತಾರೆ. ನಾವು ಮೀಟಿಂಗಾರ ಕರೀ, ಏನೂ ಮಾಡೋದು ಬೇಡ. ಕೊನೆ ಈಗ ಮುಂಚೆ ಏನಿತ್ತು ನಮ್ಮ ಪರಿಸ್ಥಿತಿ, ಸಿ ಎಮ್ಗೆ ಟು ಎ ಕೇಳೋಂಥ ಪರಿಸ್ಥಿತಿ ಇತ್ತು. ಈಗ ಏನೈತೆ, ನಮ್ಮ ಶಾಸಕರು ಮಾತಾಡೋ ಮಟ್ಟಿಗೆ ನಮ್ಮ ಪರಿಸ್ಥಿತಿ ಹೋಗ್ಬಿಟ್ಟೈತಿ. ಅದು ಭಾಳ ಬೇಸರ ಆಗೈತಿ. ಆ ನೋವು ನಮಗೆ ಕಾಡ್ತಾ ಇದೆ. ಆದರೂ ನೋವು ಐತೆ ಅಂತೇಳಿ ಯಾರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ದನಕಾಯ ಜನ ಅದಾರೆ, ಹಮಾಲಿ ಮಾಡೋ ಜನ ಅದಾರೆ, ಕೂಲಿಕಾರರಿದ್ದಾರೆ, ಯುವಕರಿದ್ದಾರೆ, ನಂಬಿರುವಂಥ ಲಕ್ಷಾಂತರ ಜನ ಇದ್ದಾರೆ. ಇವತ್ತು ನಮ್ಮ ವಕೀಲರ ಟೀಮ್, ಇಡೀ ಪಂಚಮಸಾಲಿ ವಕೀಲರು ಎಲ್ಲ ಕಡೆ ಜಾಗೃತ. ಅವ್ರು ಹೇಳಿದ್ದಾರೆ, ಸ್ವಾಮೀಜಿ ನಿಮ್ಮ ಹೋರಾಟ ನಾವು ಬೆಂಬಲ ಇದೀವಿ ಅಂತ. ಅವರ ಒಂದು ಜಾಣ್ಮೆ, ಅವರ ಒಂದು ಜ್ಞಾನವನ್ನು ಸದ್ಬಳಕೆ ಮಾಡಿಕೊಂಡು ಸರ್ಕಾರಕ್ಕೆ ಒತ್ತಡ ಕೆಲಸವನ್ನು ಮಾಡ್ತಿದ್ದೀವಿ.
ಸರ್, ಈಗ ಯತ್ನಾಳ್ ಅವ್ರ ಮೇಲೆ ಒಂದು ರೀತಿ ಏನಂತಂದರೆ ನಿಮ್ಮೇ ಸಮಾಜದ ಶಿವಾನಂದ ಪಾಟೀಲರು ಸಕ್ಕರೆ
ಅಲ್ಲ, ನಾನು ನಾನೇನು ಹೇಳ್ತೀನಪ್ಪ ಅಂದರೆ, ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಸಮಾಜ ನಾಯಕರಲ್ಲಿ ಮೊದಲಿಂದ ರಾಜಕೀಯ ಭಿನ್ನಾಭಿಪ್ರಾಯ ಇದೆ. ನಾನು ರಾಜಕೀಯ ಭಿನ್ನಾಭಿಪ್ರಾಯ ಏನೇ ಇದ್ದರೂ ನೀವು ಚುನಾವಣೆ ಬಂದಾಗ ನಿಮ್ಮ ಪಕ್ಷದ ವಿಚಾರ ಬಂದಾಗ ನೀವು ಮಾಡಿರಿ. ಸಮುದಾಯದವರು ರೈತರ ಪರವಾಗಿ ಯಾರೇ ಕೆಲಸ ಮಾಡಲಿ, ಯಾರೇ ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ, ಅಕಸ್ಮಾತ್ ಅಡೆತಡೆ ಆದಂಥ ಸಂದರ್ಭದಲ್ಲಿ, ಸ್ವತಃ ಕರ್ನಾಟಕದ ಉಚ್ಚ ನ್ಯಾಯಾಲಯವೇ ಅವ್ರ ಪರವಾಗಿ ತೀರ್ಪು ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಹತ್ತಿಕ್ಕೋ ಪ್ರಯತ್ನವನ್ನು ಯಾರೂ ಮಾಡಬಾರ್ದಂತ. ನಾ ಇದನ್ನೊಳಗೆ ನಾನು ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ ಅದ್ರ ಹಿಂದ್ಗಡೆ ಯಾರು ಕೈವಾಡ ಐತೆ ಅಂತ ಎಲ್ಲರಿಗೂ ಗೊತ್ತಿದೆ ಪೂರ್ತಿ. ಯಾಕೆ ಹಿಂಗೆ ಮಾಡಕತ್ತಾರಂತ. ಏನು ಬಸವನಗೌಡರು ಅಧಿವೇಶನದ ನೇರ ಮಾತಾಡಲಿಕ್ಕೆ ಶುರು ಮಾಡಿದರು. ಉತ್ತರ ಕನ್ನಡ ಪರವಾಗಿ ನಮ್ಮ ರೈತರ ಪರ ಮಾತಾಡೋಕ್ಕೆ ಶುರು ಮಾಡಿದರು. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಅವರ ರಾಜಕೀಯ ಪ್ರಭಾವ ಏನು ವಿಸ್ತರಣೆ ಆಗ್ತಾಯಿತ್ತು, ಆ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಬಸವನಗೌಡರು ಆ ಒಂದು ಶಕ್ತಿಯನ್ನು ಕುಗ್ಗಿಸ್ಬೇಕನ್ನೋ ಕಾರಣಕ್ಕೆ ಈ ರೀತಿಯಾಗಿರ್ತಕ್ಕಂಥ ಅವರ ಚಿಂಚೋಳಿನ ಒಂದು ಹಿಂದುಳಿದ ಪ್ರದೇಶ ಮಾಡಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಯನ್ನು ಹತ್ತಿಕ್ಕಬೇಕನ್ನುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಯಾಕೆ ಈ ಮಾತು ಹೇಳೋಕ್ಕೆ ಚೆಪ್, ನಾನು ರಾಜಕೀಯ ಭಿನ್ನಾಭಿಪ್ರಾಯ ಬಗ್ಗೆ ಏನೂ ಮಾತಾಡ್ಕೋವಲ್ಲ. ಅವರ ರಾಜಕೀಯ ಭಿನ್ನಾಭಿಪ್ರಾಯ ಅವ್ರ ವೇದಿಕೆ ಇವ್ರು ಬೈತಾರೆ, ಇವ್ರ ವೇದಿಕೆ ಅವ್ರು ಬೈತಾರೆ. ನೀವು ವೈಯಕ್ತಿಕ ಅದು ನಿಮ್ಮ ಪಕ್ಷ, ನಿಮ್ಮ ಸಿದ್ಧಾಂತ, ನಿಮ್ಮ ಟೀಕೆ ಟಿಪ್ಪಣಿಗಳು. ನಾನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಎಮ್ ಎಸ್ ಅವ್ರಿಗೆ, ಮೆಂಬರ್ ಆಫ್ ಸೆಕ್ರೆಟರಿಗೆ ಏನು ಹೇಳಕ್ಕೆ ಇಚ್ಛೆಪಡ್ತೀನಿ, ನೀವೇ ಒಪ್ಕೊಂಡಿದ್ದೀರಿ ಹೈಕೋರ್ಟ್ ತೀರ್ಪು ಪ್ರಕಾರ ನಾವು ಕೊಡಬೇಕು ಅಂತೇಳಿ. ಸರ್ಟಿಫೈಡ್ ಕಾಪಿ ಕೇಳಿರಿ, ಸರ್ಟಿಫಿಕೇಟ್ ಕೊಟ್ಟರು. ಮತ್ತು ಮೂರು ವಾರದ ಒಳಗಡೆ ಮಾಡಬೇಕು, ಪರ್ಮಿ ನೀವು ಆರ್ಡ್ರ್ ಕೊಡಬೇಕು, ಓಪನ್ ಮಾಡಬೇಕು ಅಂತೇಳಿ ಹೈಕೋರ್ಟ್ ಹೇಳಿದೆ. ಈ ಒಂದು ಹೈಕೋರ್ಟ್ನ ಆದೇಶವನ್ನು ಪಾಲಿಸೋ ಪ್ರಯತ್ನವನ್ನು member of secretary pollution control ಬೋರ್ಡ್ನವ್ರು ಮಾಡಲೇಬೇಕು ನೀವು ಅಂತ. ನೀವು ಅದು ಮಾಡಲಾರ್ದೇ ಯಾವುದೋ ರಾಜಕೀಯ ಒತ್ತಡ, ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಸ್ವಾಯತ್ತ ಸಂಸ್ಥೆ. ಆ ಸ್ವಾಯತ್ತ ಸಂಸ್ಥೆ ಹಿಡ್ಕೊಂಡು ರೈತರ ಪರವಾಗಿ ಕೆಲಸ ಮಾಡುವಂಥ ಯಾರೇ ವ್ಯಕ್ತಿ ಇಲ್ಲ, ಕೇವಲ ಬಸವನಗೌಡರಂತಲ್ಲ, ಯಾವುದೇ ಜನಾಂಗದ ಯಾವುದೇ ವ್ಯಕ್ತಿ ರೈತರ ಪರ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಅವರ ಹತ್ತಿಕ್ಕೋ ಕೆಲಸವನ್ನು ಯಾರೂ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಕೂಡಲೇ ಅವ್ರು ಪರ್ಮಿಷನ್ ಕೊಡಿರಿ. ಮೂರು ವಾರ ಅಂತೇಳಿ ಸಮಯವನ್ನು ಕಿಲ್ ಮಾಡೋಕ್ಕಿಂತ ಏನು ಆದೇಶ ಆದೇಶ ಮಾಡಲಿಕ್ಕೆ ಈಗ ನಿನ್ನೆ ಬಂದು ಅವರೆಲ್ಲ ಎಂಕ್ವೈರಿ ಮಾಡಿ ಹೋಗಿದ್ದಾರೆ ನಿಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು. ಇಷ್ಟೆಲ್ಲ ಸತ್ಯ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರಾಮಾಣಿಕವಾಗಿ ಒಂದು ಸಕ್ಕರೆ ಕಾರ್ಖಾನೆಯನ್ನು ಮಾಡುವಂಥ ಬಸವನಗೌಡರು ಎನ್ನುವಂಥ ವ್ಯಕ್ತಿ ಅಂತ ಯಾವುದೇ ವ್ಯಕ್ತಿಯಾಗಲಿ ಅಂಥರ ವ್ಯಕ್ತಿತ್ವವನ್ನು ಹತ್ತಿಕ್ಕುವಂಥ ತೇಜೋವಧೆ ಮಾಡುವಂಥ ಅವರನ್ನು ಆರ್ಥಿಕ ಕುಗ್ಗಿಸೋ ಪ್ರಯತ್ನ ಯಾರೂ ಮಾಡಬಾರ್ದು. ಇದೇ ರೀತಿ ಮುಂದುವರಿಸೋ ಪ್ರಯತ್ನ ಮಾಡಿದರೆ ಅದು ಮುಂದೆ ಏನಾಕತಿ, ಸಮಾಜ ಜನರು ಅಸಮಾಧಾನಗೊಳ್ತಾರೆ, ರೈತರು ಅಸಮಾಧಾನಗೊಳ್ತಾರೆ. ಆ ಕಾರಣಕ್ಕೋಸ್ಕರವೇ ನಾನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಮೆಂಬರ್ ಆಫ್ ಸೆಕ್ರೆಟರಿ ಅವ್ರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ಸ ಉಚ್ಚ ನ್ಯಾಯಾಲಯದ ಆದೇಶದಂತೆ ನೀವೆಲ್ಲರೂ ಮಾಡಿರಿ ಮತ್ತು ಸರ್ಕಾರನ ಸಹ ಈ ಬಗ್ಗೆ ಕೂಲಂಕುಷ ಪರಿಶೀಲನೆ ಮಾಡಿ ಪರ್ಮಿಷನ್ ಕೊಡಬೇಕು ಸಕ್ಕರೆ ಕಾರ್ಖಾನೆ ಮಾಡಲಿಕ್ಕೆ. ಕಾರಣ, ಬಸವನಗೌಡರು ಯಾವತ್ತೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾರೆ. ಬಸವನಗೌಡರು ಒಬ್ಬರೇ ಅಲ್ಲ, ಈ ರಾಜ್ಯದಲ್ಲಿ ರೈತರ ಪರವಾಗಿ ರೈತರಿಗಾಗುವಂಥ ಅನ್ಯಾಯದ ವಿರುದ್ಧ ಯಾರೇ ಹೋರಾಟ ಮಾಡಲಿ, ನಾನು ಯಾವತ್ತೂ ಅವ್ರ ಜೊತೆಗಿರ್ತೀನಿ.
ಏನು ಎಚ್ಚರಿಕೆ ಕೊಡ್ತೀರಿ? ಒಳಗಿಂದ ಅವ್ರನ್ನ ಕಾಡಿಸೋ ರೀತಿಯಲ್ಲಿ ಮಾಡ್ತಾರೆ.
ನಾನು ಈಗಾಗಲೇ
ಇನ್ನೂ ಮೂವತ್ತು ದಿನ ಅವಕಾಶ ಇದೆಯಲ್ಲ, ಕೊಡ್ತೀವಲ್ಲ ಅಂತ ಈ ರೀತಿ ಅವ್ರನ್ನ ಬಂದು ಕಚೇರಿವರೆಗೆ ಬಂದು ಕೂ ಕೂತು ಧರಣಿ ಮಾಡೋವರೆಗೂ ಅವ್ರನ್ನ ಕಾಡಿಸ್ತಾ
ಹ್ಞೂ ಅದೇ
ಈ ಪಂಚಮಶಾಲಿ ಹೋರಾಟದಿಂದ ಟಾರ್ಗೆಟ್ ಯತ್ನಾಳ್ ಆದ್ರ ಆಗಿದ್ದಾರೆ.
ಇದ್ದಾರೆ.
ಅಲ್ಲ ನೋಡ್ರಿ, ಯತ್ನಾಳ್ ಅವರು ಟಾರ್ಗೆಟ್ ಆಗ್ಯಾರ ಸತ್ಯ. ಯಾಕೆಂದರೆ ಈ ಜನಾಂಗದ ಪರವಾಗಿ ಅಧಿವೇಶನದ ಯಾರೂ ಮಾತಾಡಿದ್ದಿಲ್ಲ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ. ಯಾವಾಗ ಇವ್ರು ಮಾತಾಡಕತ್ತರು ಉಳಿದವ್ರಿಗೆ ಏನು ಹೊಟ್ಟೆಗೆ ಸ್ಟಾರ್ಟ್ ಆಯಿತು, ಈ ಸಮಾಜ ಯಾರಿಗೂ ಗೊತ್ತಿರಲಿಲ್ಲ. ಇವರು ಅಧಿವೇಶನ ಮಾತಾಡೋಕ್ಕೆ ಶುರು ಮಾಡಿದರು, ಇವ್ರ ಗುರುಗಳು ಹೋರಾಟ ಮಾಡಿದರು, ಈ ಸಮಾಜ ಜಾಗೃತಗೊಂಡಂತ ಒಂದು ಹೊಟ್ಟೆ ಕಿಚ್ಚು ಎಲ್ಲ ಕಡೆ ಕಾಡ್ತದೆ. ಆ ಹೊಟ್ಟೆ ಕಿಚ್ಚು ಒಂದು ಕಾರಣ ಇರ್ಬೋದು, ಅದಕ್ಕೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇದು ರೈತರು, ರೈತರಿಗೆ ಯಾವುದೇ ಜಾತಿ ಮತ ಪಕ್ಷ ಇಲ್ಲ. ಒಂದು ಹಿಂದುಳಿದ ಪ್ರದೇಶದಲ್ಲಿ ಸಕ್ಕರೆ ಕಾರ್ಖಾನೆ ಮಾಡಿ ಅದು ಹೈಕೋರ್ಟ್ ಪರ್ಮಿಷನ್ ಕೊಟ್ಟಾಗಿಯೂ ಸಹ, ಸರ್ಟಿಫಿಕೇಟ್ ಕಾಪಿ ಕೊಟ್ಟಾಗಿಯೂ ಈ ರೀತಿಯಾಗಿ ನೀವು ಅದನ್ನು ಬಲ ಕುಗ್ಗಿಸೋ ಪ್ರಯತ್ನ ಮಾಡುವಂಥದ್ದು ಅದು ರಾಜಕೀಯ ದುರುದ್ದೇಶ ಅಂತ ಇದು ಕಾಣ್ತಾ ಇದೆ. ಕೂಡಲೇ ಅದು ಸಂಬಂಧಪಟ್ಟಂಥ ಸಚಿವರು ನೀವು ಅದ್ರ ಬಗ್ಗೆ ಗಮನ ಹರಿಸಿ ನ್ಯಾಯ ಕೊಡ್ಬೇಕು. ಇಲ್ಲದೆ ಹೋದರೆ ನಿಮ್ಮ ಮೇಲೆ ರೈತರು ಅಸಮಾಧಾನಗೊಳ್ತಾರೆ ಅಂತೇಳಿ ನಾನು ಎಚ್ಚರಿಕೆ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರಿ.